നമസ്കാരീക നോട്ത്തീരാ ഓപ്പ ന്യൂസ് നോക്കുന്നു നിമപ്രിയ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಿಯಾಗಲು ಕಲಬುರಗಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿಯವರನ್ನು ಗೆಲ್ಲಿಸಿ ಇನ್ನು ಕರ್ನಾಟಕದ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರಾಜ್ಯ ಸಮಿತಿಯು ಎನ್ಡಿಎ ಒಕ್ಕೂಟದ ಬಿಜೆಪಿಯನ್ನ ಸೋಲಿಸಿ ಇಂಡಿಯಾ ಮೈತ್ರಿಕೂಟದ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸಲು ತೀರ್ಮಾನಿಸಲಾಗಿದ್ದು ಈ ವಿಚಾರವಾಗಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿಗಳಾದ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಜೊತೆಯಲ್ಲಿ ಎರಡು ಮೂರು ಸುತ್ತು ಮಾತುಕತೆಯನ್ನು ನಡೆಸಿ ಲೋಕಸಭೆ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಬೆಂಬಲವನ್ನು ನೀಡುವುದಾಗಿ ತಿಳಿಸಲಾಗಿದೆ ಇನ್ನು ಕಳೆದಂತಹ ಹತ್ತು ವರ್ಷಗಳಿಂದ ಅಧಿಕಾರ ನಡೆಸಿದಂತಹ ಬಿ ಜೆ ಪಿಯ ಮೋದಿ ಸರ್ಕಾರ ಭಾರತಕ್ಕೆ ಕಪ್ಪು ಹಣ ತರಲಿಲ್ಲ ಇನ್ನು ಭಾರತೀಯರ ಖಾತೆಗೆ ಹದಿನೈದು ಲಕ್ಷ ಹಣವನ್ನು ಹಾಕಲಿಲ್ಲ ಇನ್ನು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ನೀಡಲಿಲ್ಲ ಇನ್ನು ಸಬ್ ಕಾ ಸಾಥ್ ಸಬ್ ವಿಕಾಸ್ ಆಗಲಿಲ್ಲ ಸ್ವಚ್ಛ ಭಾರತ ಆಗಲೇ ಇಲ್ಲ ಬೆಲೆ ಏರಿಕೆ ನಿಲ್ಲಲಿಲ್ಲ ಇನ್ನು ಜನರ ತೆರಿಗೆಯಿಂದ ಕಟ್ಟಿದಂತಹ ಸರ್ಕಾರಿ ಸಂಸ್ಥೆಗಳು ಖಾಸಗೀಕರಣಗೊಳಿಸಿ ಬಡವರನ್ನ ಬಡವರನ್ನಾಗಿಸಿ ಶ್ರೀಮಂತರಿಂದ ಶ್ರೀಮಂತರನ್ನಾಗಿಸಿ ರೈತರ ಕಾರ್ಮಿಕರ ದಲಿತರ ಮತ್ತು ಮಹಿಳೆಯರ ದಿನನಿತ್ಯ ಬದುಕು ಭೀಕರವಾಗಿದೆ ಜೊತೆಗೆ ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮ ಬೀರಿದೆ ಎಂದು ಈಗಾಗಲೇ ಕಂಪನಿ ಘೋಷಣೆ ಮಾಡಿದ್ದು ಕೋವಿಡ್ ಲಸಿಕೆ ಪಡೆದಂತಹ ಕೋಟ್ಯಾಂತರ ಭಾರತೀಯರ ಆರೋಗ್ಯದ ಪರಿಸ್ಥಿತಿ ಏನು ಇನ್ನು ಹತ್ತು ವರ್ಷಗಳಿಂದ ಮೋದಿಯವರ ಮೇಲಿನ ಗ್ಯಾರಂಟಿಗಳು ಜಾರಿಯಾಗಿಲ್ಲ ಇನ್ನು ಹೀಗಿರುವಾಗ ಈ ಚುನಾವಣೆಯ ಗ್ಯಾರಂಟಿ ಝೀರೋ ಆಗಿದೆ ಇದು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಪ್ರತಿಪಾದಿಸಿರುವುದನ್ನು ಮೋದಿ ಸರ್ಕಾರ ಕಾಳಿಗೆ ತೋರ್ತಿದೆ ಇನ್ನು ಬಿಜೆಪಿಯ ಮೋದಿ ಸರ್ಕಾರವನ್ನು ಸರ್ಕಾರವನ್ನ ಅಧಿಕಾರದಿಂದ ಕೆಳಗಿಳಿಸಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆರವರನ್ನು ಪ್ರಧಾನಿಯನ್ನಾಗಿ ಮಾಡಲು ಕಾಂಗ್ರೆಸ್ ಗೆಲ್ಲಿಸುವಂತೆ ಕೋರಿದೆ ಇನ್ನು ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷ ರಾಜ್ಕುಮಾರ್ ಗುಂಡಳೆ ಪ್ರಭು ಆಕಾಶ್ ಇನ್ನಿತರ ಉಪಸ್ಥಿತರಿದ್ದರು ಕರ್ನಾಟಕ ದಲಿತ ಸಮಿತಿ ಸಮಿತಿ ರಾಜ್ಯ ಸಮಿತಿಯಿಂದ ಗುಲ್ಬರ್ಗ ಜಿಲ್ಲಾ ಶಾಖೆಯಿಂದ ಪತ್ರಿಕಾಗೋಷ್ಠಿ ಇವತ್ತು ಮುಂದೆ ಪತ್ರಿಕಾಗೋಷ್ಠಿ ಮುಖಂಡರ ಉದ್ದೇಶ ಈಗ ಚುನಾವಣೆ ಸಮರ ಪ್ರಾರಂಭ ಆಗಿದೆ ಚುನಾವಣೆ ನಡೀತಾ ಇದೆ ಈ ನಮ್ಮ ಈ ನನ್ನ ಜೊತೆಯಲ್ಲಿ ನಮ್ಮ ರಾಜ್ಯ ಸದಸ್ಯರಾದ ಮಾಸ್ಟರ್ ಅನುಮಯ್ನವರು ರಾಜ್ಯಸಂಥ ಮತ್ತೊಬ್ಬ ಸದಸ್ಯರಾದ ರವಿಕುಮಾರ್ ಅವರು ಮತ್ತು ನಮ್ಮ ಬೆಂಗಳೂರಿನ ಜಿಲ್ಲಾ ಸಂಯೋಜಕರಾದ ಬೆಂಗಳೂರು ಪೂರ್ವ ತಾಲೂಕು ಬೂರವ್ ಜಿಲ್ಲೆ ಎಚ್ ನಾರಾಯಣ ಸ್ವಾಮಿ ಕಾಡುಗೋಳಿ ಪ್ಲಾಂಟೇಷನ್ ಮತ್ತು ನಮ್ಮ ಡಿ ಪ್ರಭಾಕರ್ ಏಕಂಬಕರ್ ನಮ್ಮ ಬೀದರ್ ಜಿಲ್ಲಾ ಸಂಯೋಜಕರು ಮತ್ತು ನಮ್ಮ ರಾಜ್ಕುಮಾರ್ ಗುಮ್ಮಳ್ಳಿ ಅವರು ನಮ್ಮ ರಾಜ್ಯಸಭೆ ಸದಸ್ಯರು ಮತ್ತು ಇಲ್ಲಿನ ಸಂಪನ್ನ ಇಟಗಿ ಗುಲ್ಬರ್ಗ ಸನ್ ವಿಭಾಗ ಸಮಸ್ಯರು ರಾಜ್ಕುಮಾರ್ ಜವಡೇಕರ್ ಜಿಲ್ಲಾ ಸದಸ್ಯರು ಹೇಳಿದರು ಉದ್ದೇಶ ಇಷ್ಟೇ ಕರ್ನಾಟಕ ರಾಜ್ಯಾದ್ಯಂತ ಏನು ಮಹಾ ಚುನಾವಣೆ ಸಮರ ಹದಿನೆಂಟನೇ ಲೋಕಸಭಾ ಚುನಾವಣೆ ನಡೀತಾ ಇದೆ ಇದಕ್ಕೆ ಪೂರ್ವಕವಾಗಿ ನಾವು ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಜ ಪಿ ಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಜೊತೆ ಮಾತಾಡಿ ಎ ಸಿ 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 ಅಧ್ಯಕ್ಷ ಆದ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಗಳು ಏನಿವತ್ತು ಈ ಹಿಂದೆ ಕರ್ನಾಟಕ ಸರ್ಕಾರ ಚುನಾವಣೆಯಲ್ಲಿ ಘೋಷಣೆ ಮಾಡೋದಕ್ಕೆ ಐದು ಗ್ಯಾರಂಟಿ ಜಾರಿ ಮಾಡಿದರು ಐದು ಗ್ಯಾರಂಟಿ ಎನಿಸಿಕೊಟ್ಟಿದ್ದಾರೆ ಅದು ಅದೇ ರೀತಿ ಈಗ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಐದು ನ್ಯಾಯ ನ್ಯಾಯ ಘೋಷಣೆ ಮಾಡಿದ್ದಾರೆ ಇದು ಮಾಡುವಂಥ ನಂಬಿಕೆ ನಮಗಿದೆ ವಿಶೇಷವಾಗಿ ಈ ಭಾರತ ದೇಶದಲ್ಲಿ ಇವತ್ತು ಸಂವಿಧಾನ ವಸರಿಸಲು ವಿಚಾರ ನಡೀತಾ ಇದೆ ನಮ್ಗೆ ಸಂವಿಧಾನ ಉಳಿಬೇಕಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನವನ್ನು ದೇಶಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ಸರ್ವರಿಗೆ ಸಮಬಾದು ಸರ್ವರಿಗೆ ಸಮಬಾಳು ಎಂಬ ನಿಯಮವನ್ನು ಅಳವಡಿಸಿದ್ದಾರೆ ಆದರೆ ಅದನ್ನು ಹತ್ತು ವರ್ಷಕ್ಕಿಂತ ರಾಜ್ಯಭಾರ ಮಾಡಿದಂಥ ಆಡಳಿತ ನಡೆಸಿದಂಥ ಬಿ ಜೆ ಪಿ ಮೋದಿ ಸರ್ಕಾರ ಗಾಳಿಗೆ ತೂರಿದೆ ಹದಿನೈದು ಲಕ್ಷ ರೂಪಾಯಿ ಹಣ ಭಾರತೀಯ ಖಾತೆಗೆ ಬರಲಿಲ್ಲ ಕಬ್ಬು ಹಣ ವಿದೇಶದಿಂದ ಭಾರತಕ್ಕೆ ಬರಲಿಲ್ಲ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಜಾರಿ ಆಗಲೇ ಇಲ್ಲ ಮತ್ತು ಈ ದೇಶದಲ್ಲಿ ರೈತರಿಗೆ ಮಹಿಳೆಯರಿಗೆ ಕಾರ್ಮಿಕರಿಗೆ ಮತ್ತು ದಲಿತರಿಗೆ ಒಂದು ರೀತಿಯ ಭೀತಿ ವಾತಾವರಣ ಭಯ ಭೀತಿ ವಾತಾವರಣ ಪ್ರಾರಂಭ ಆಗಿದೆ ಈ ದೇಶದಲ್ಲಿ ಈ ಒಂದು ಪರಿಸ್ಥಿತಿ ನೋಡಿದಾಗ ಚುನಾವಣೆ ಬಾಣಿ ವಿಚಾರದ ಭ್ರಷ್ಟಾಚಾರ ಇರ್ಬೋದು ಮತ್ತು ಕೋವಿಡ್ ಲಸಿಕೆಯಲ್ಲಿ ಪರಿಣಾಮ ಆಗ್ತಾ ಇದೆ ಅಂತ ಈಗಾಗಲೇ ಕೋವಿಡ್ ಲಸಿಕೆ ವಿಚಾರದಲ್ಲಿ ದೇಶಾದ್ಯಂತ ಪ್ರಚಾರ ಆಗ್ತಾ ಇದೆ ಸುಮಾರು ನೂರ ನೂರೈವತ್ತು ಕೋಟಿ ಭಾರತೀಯರು ಕೋವಿಡ್ ಲಸಿಕೆ ತಗೊಂಡಿದ್ದಾರೆ ಅವರ ಪರಿಸ್ಥಿತಿ ಏನಾಗುತ್ತೆ ಇದು ಗಂಭೀರ ಸ್ಥಿತಿ ಇದೆ ಪಕ್ಷದಲ್ಲಿ ಇಂಥ ಒಂದು ದುರಾಡಳಿತ ಮಾಡಿರ್ತಕ್ಕಂಥ ಮೋದಿ ಬಿ ಜೆ ಪಿ ಸರ್ಕಾರ ಕಡೆಗಣಿಸಬೇಕಂತಂದರೆ ನಾವು ಅನಿವಾರ್ಯವಾಗಿ ಜನಸಂಘರ್ಷ ನೀಡಿ ರಾಜ್ಯಾದ್ಯಂತ ಕಾಂಗ್ರೆಸ್ಸನ್ನು ಬೆಂಬಲಿಸಿದ್ದೇವೆ ಇಂಡಿಯಾ ಇಂಡಿಯಾ ಒಕ್ಕೂಟ ಬೆಂಬಲಿಸಿದ್ದೇವೆ ಅದಕ್ಕೆ ಪೂರ್ವಕವಾಗಿ ಇವತ್ತು ನಾವು ಗುಲ್ಬರ್ಗದಲ್ಲಿ ವಿಶೇಷವಾಗಿ ಏನು ರಾಧಾಕೃಷ್ಣ ದೊಡ್ಡಮನೆಯವರು ಅಭ್ಯರ್ಥಿ ಅವರ ವಿಚಾರದಲ್ಲಿ ನಮ್ಮೆಲ್ಲ ಜಿಲ್ಲಾ ಸಮಿತಿಗಳು ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗಳು ಈಗಾಗಲೇ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಎಲ್ಲ ಕಡೆ ಓಡಾಡಿ ಸಭೆಗಳಲ್ಲಿ ಸಭೆಗಳನ್ನು ಮಾಡಿ ಮುಂದಿನ ಸಭೆಗಳನ್ನು ಮಾಡಿ ಕಾರ್ಯಕರ್ತರಿಗೆ ಸಂವಿಧಾನ ಉಳಿಬೇಕು ಈ ದೇಶ ಉಳಿಬೇಕು ಪ್ರಜಾಪ್ರಭುತ್ವ ಉಳಿಬೇಕು ಅಂತೇಳಿ ಎಲ್ಲರಿಗೂ ಮನವರಿಕೆ ಮಾಡಿಕೊಂಡು ರಾಧಾಕೃಷ್ಣ ದೊಡ್ಡಮಾನಿ ತಾವು ಮತ ಮಾಡಬೇಕು ಅವರನ್ನು ಒಂದು ಲಕ್ಷ ಒಂದೂವರೆ ಲಕ್ಷ ಓಟಿಂತ ಹೆಚ್ಚಾಗಿ ಬಹುಮತದಿಂದ ಗೆಲ್ಲಿಸಬೇಕು ಅಂತ ನಾವು ಈ ಮೂಲಕ ಜನರನ್ನು ಮನವಿ ಮಾಡಿದ್ದೇವೆ ಕಾರ್ಯಕರ್ತರಿಗೆ ಮನವಿ ಮಾಡಿದ್ದೇವೆ